Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ನೈಟಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಅಷ್ಟೇ ಅಂಗಡಿಯಿಂದ ಬಂದು ವಿಡಿಯೋನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇವಾಗ ಅಷ್ಟೇ ಬಂದ್ವಿ ನೋಡಿ. ಸೊ ಇದು ನಾನು ರಂಗೋಲಿ ಪ್ಲೇಟ್ಸ್ನ ತೊಗೊಬಂದಿದ್ದೀನಿ. ಮೂರು ಐವತ್ತು ರೂಪಾಯಿಗೆ ಮೂರು, ಒಂದು ಇಪ್ಪತ್ತು ರೂಪಾಯಿ ಅಂದರು ಐವತ್ತು ರೂಪಾಯಿಗೆ ಮೂರು ಮಾಡಿ ಅಂತೇಳಿ ಮೂರು ತೊಗೊಬಂದಿದ್ದೀನಿ. ಸೊ ಬನ್ನಿ ಇವತ್ತಿನ ಬ್ಲಾಗ್ಸ್ನ ಯಾವ ಥರ ಇರುತ್ತೆ ಅಂತ ಹೇಳಿ ನೋಡೋಣ. ವಿಡಿಯೋನ ಸ್ಕಿಪ್ ಮಾಡ್ದಿರೋ ಪೂರ್ತಿ ಬ್ಲಾಗ್ಸ್ನ ನೋಡಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಅಲ್ಲಿ ಆಲ್ ಅನ್ನೋ ಆಪ್ಷನ್ ಐತೆ, ಅದನ್ನು ಕ್ಲಿಕ್ ಮಾಡಿ ಫ್ರೆಂಡ್ಸ್. ಅವಾಗ ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಷನ್ ಬರುತ್ತೆ. ಸೊ ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಮಲಗ್ತೀನಿ ಅಂತ ಹೇಳಿ ಓಡ್ ಬಂದಿದ್ದಾನೆ ಅರ್ಧಂಬರ್ಧ ನಿದ್ದೆಯಲ್ಲಿ. ಓನ್ ಹಚ್ಚಿನೇ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಫಸ್ಟು ಗಿಡಕ್ಕೆ ನೀರು ಹಾಕ್ಬಿಟ್ಟು ಬಂದು ಸೊ ಆಮೇಲೆ ಲಾಗ್ಸ್ನ ಮಾಡೋಣ. ಇವತ್ತು ಅಡುಗೆ ಬೆಳಿಗ್ಗೆದೇ ಸಾರಿದೆ, ಅದೇ ಆಗುತ್ತೆ. ರೈಸ್ ಮಾಡ್ಕೋತೀನಿ. ಮತ್ತು ಇವತ್ತು ಬಟ್ಟೆ ಮಡ್ಚೋದು ಮತ್ತು ರೂಮಲ್ಲಿ ಸ್ವಲ್ಪ ಕ್ಲೀನಾಗಿ ಕಸ ಧೂಳು ಒರೆಸೋದು ಸ್ವಲ್ಪ ಜಾಸ್ತಿ ಇದೆ. ಸೊ ಅದೆಲ್ಲನೂ ಫುಲ್ ಕ್ಲೀನಿಂಗ್ನ ಮುಗಿಸ್ಕೋತೀನಿ. Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಸಂಜೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಪಾಪುಗೆಲ್ಲ ಸೊ ನೋಡ್ಬೋದು, ಇದು ಮೂರು ಥರ, ಒಂದು ಈ ಥರ ಅಶ್ವದಳದಿರೋದು, ಇನ್ನೊಂದು ಲಕ್ಷ್ಮೀ ಪಾದ, ಇನ್ನೊಂದು ಸ್ಟಾರ್ ಇರೋದು. ಸೊ ಇದನ್ನು ಮೂರೂ ತೊಗೊಂಬಂದಿರೋದು ನಾನಿವಾಗ. ಇದಕ್ಕೆ ಮುಂಚೆ ನನ್ನ ಹತ್ರ ತು ಸುಮಾರಿದೆ, ಇದು ಇರಲಿಲ್ಲ ನನ್ನ ಹತ್ರ. ಇದು ಮತ್ತು ಇದು ಲಕ್ಷ್ಮೀ ಪಾದ ಇರಲಿಲ್ಲ, ಹಾಗಾಗಿ ಇದನ್ನು ತಗೊಂಬಂದೆ. ನಮ್ಮ ಪಾಪು ತೋರಿಸ್ತಾನೆ, ತೋರಿಸು ಚಿನ್ನಿ, ತೋರ್ಸು ಬಂಗಾರು, ಓನಾಯ್ತು? ಹ್ಞೂ ತೋರ್ಸಲ್ವಾ? ಬಾ, ನಾವು ಗಿಡಕ್ಕೆ ನೀರು ಹಾಕ್ಬರೋಣ ಬಾ, ಹೋಗೋಣ ಬಾ. ಗಿಡಕ್ಕೆ ನೀರು ಹಾಕ್ಬಿಟ್ಟು ಬರೋಣ ಫಸ್ಟು, ಆಮೇಲೆ ಬೇರೆ ಕೆಲಸಗಳನ್ನ ನೋಡೋಣ. ನೋಡಿ, ಬಾಳೆಹಣ್ಣು ತಿಂದು ಇದರಲ್ಲಿ ಹಾಕಿದ್ದಾರೆ. ನೋಡಿ, ಬೇಗ ಬೇಗ ಚಿನ್ನಿ, ನಾನೇ ಹಾಕ್ತೀನಿ ಇದು, ಆಮೇಲೆ ನೀನು ಹಾಕು ಆಯಿತಾ? ಫಸ್ಟ್ ನಾನು ಹ್ಞೂ ಇದು ಚೂರು. ಸೊ ಇದೊಂದು ಚೆಂಡು ಹೂವು ಬಂದಿದೆ. ಬನ್ನಿ, ನಿಧಾನಕ್ಕೆ ಹಾಕ್ತೀಯಾ? ಇರು ಬಾ. ಹಂಗೆ ಅನ್ನ ಬಾ.
Mana phone?
ಚ ಚ ನೋಡಿ ಹೆಂಗೆ ಉಳ್ಳಾಡ್ತಾರೆ ಹಾಸಿಗೆ ಮೇಲೆ. ನಮ್ಮ ಗುಂಡಾನೆ ಉಳ್ಳಾಡೋದು ಜಾಸ್ತಿ ತೀಟೆ. ತಾಚಿ ಮಾಡ್ಬೇಕು, ತಾಚಿ ಹಿಂಗೆ ತಾಚಿ ಮಾಡ್ಬೇಕು, ತಾಚಿ. ಹಾಂ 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 ನಿಂತ್ಕೋ ಗುಂಡ, ನಿಂತ್ಕೋ.
ಸ್ಟಾರ್ಟ್.
ಡ್ಯಾನ್ಸ್ ಮಾಡೋಣ, ಇಬ್ರು ಡ್ಯಾನ್ಸ್ ಮಾಡೋಣ ಚಿನ್ನಿ.
ಧೂಳು ಮಗ ಧೂಳ್ ಧೂಳು ಮಗ.
ಎಷ್ಟು ಗಲೀಜ್ ಮಾಡ್ತಾರಪ್ಪ ಇವರು. ಡೈಲಿ ಕ್ಲೀನ್ ಮಾಡಬೇಕು. ಮೇನ್ ಚೇತನೆ ಜಾಸ್ತಿ,
ಏನು ಏನಮ್ಮ?
ಮೇನ್ ಚೇತನೆ ಜಾಸ್ತಿ ಗಲೀಜ್ ಮಾಡೋದು ನಮ್ಮ ಮನೆ.
ಏಮ್ಮ, ಒಂಜಲಿ ಲಕ್ಷ್ಮೀ ಜನ.
ನೋಡು, ಇದೇನಿದು? ಎಡಗಡೆ ಹೋಗೋದಕ್ಕೆ, ಇದು ಬಲಗಡೆ ಹೋಗೋದಕ್ಕೆ, ಇದು.
I I I I I I I I I.
ಹಾ.
ಗಲೀಜ್ ಮಾಡ್ತಾರೆ.
ಏನೋ.
ಅಕ್ಕಿ ಎಲ್ಲ ಖಾಲಿಯಾಗಿತ್ತಲ್ವ, ಅಕ್ಕಿ ಮತ್ತು ಸಕ್ಕರೆ, ಸೊ ಇವೆಲ್ಲನೂ ತೊಗೊಂಬಂದ್ವಿ. ಇದೆಲ್ಲನೂ ಬಾಕ್ಸ್ ತೊಳೆದ್ಬಿಟ್ಟು ಇವಾಗ ಹಾಕ್ಕೊಳ್ಬೇಕು. ಸೊ ಬಾಕ್ಸ್ ತೊಳೆದು ಇವತ್ತು ಒಣಗಾಕೋತೀನಿ. ನಾಳೆ ಹಂಗೆ ಅಕ್ಕಿನೆಲ್ಲ ಬಾಕ್ಸಲ್ಲಿ ಹಾಕಿಡ್ತೀನಿ. ಪಾತ್ರೆ ಎಲ್ಲ ಆಗಿದೆ, ಇದೆಲ್ಲ ಗ್ಯಾಸ್ ಎಲ್ಲ ಕ್ಲೀನ್ ಮಾಡ್ಕೋಬೇಕು ಇವಾಗ. ಸೊ ಅಡುಗೆ ಇದೆ ನೋಡಿ, ಸಾಂಬಾರಿದೆ, ಫ್ರಿಜ್ಜಲ್ಲೂ ಅರ್ಧ ಇದೆ ಸಾರು. ಅನ್ನ ಮಾಡ್ಕೋತೀನಿ ಅಷ್ಟೇ ಇವತ್ತು. ನೋಡಿ, ಈ ಡಬ್ಬಗಳೆಲ್ಲನೂ ಕ್ಲೀನ್ ಮತ್ತು ವಾಶ್ ಮಾಡಬೇಕು, ಎಲ್ಲ ಖಾಲಿಯಾಗಿದ್ದಾವೆ. ಇಲ್ಲಿ ಅಕ್ಕಿ ತೊಗೊಂಬಂದಿದ್ವಿ, ಚೆನ್ನಾಗಿಲ್ಲ ಅಂದರೆ ವಾಪಸ್ ಕೊಡ್ತೀವಿ ಅಂತೇಳಿ. ಚೆನ್ನಾಗಿದೆ ಅಕ್ಕಿ, ಸಾವಿರದ ನಾನ್ನೂರು ರೂಪಾಯಿ ಅಂತೆ ಮೂಟೆ ಇದು. ಬುಲೆಟ್ ಬುಲೆಟ್ ರೈಸ್ ಇರು ಚಿನ್ನ.
ಇಲ್ಲಿ ಬುಲೆಟ್ ರೈಸ್ ನೋಡಿ, ಬುಲೆಟ್ ರೈಸ್.
ಹ್ಞೂ ಅನ್ನ ಮಾಡಿದ್ಮೇಲೆ ಗೊತ್ತಾಗುತ್ತೆ ಚೆನ್ನಾಗಿದೆಯಾ ಇಲ್ಲ ಅಂತೇಳಿ. ಸೊ ಇವಾಗ ಅನ್ನಕ್ಕೆ ನೀರು ಇಟ್ಟಿದ್ದೀನಿ. ಸೊ ಅಕ್ಕಿನ ತೊಳ್ಕೊಂಬಿಡೋಣ ಫಸ್ಟು. ಬೇರೆ ಅಕ್ಕಿ ಚೆನ್ನಾಗಿದೆ. ಸೊ ನೋಡೋಣ, ಬೆಂದಾದ್ಮೇಲೆ ಗೊತ್ತಾಗುತ್ತೆ ಅನ್ನ ಚೆನ್ನಾಗಾಗತ್ತೆ. ಕಾಫಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಶುಂಠಿ ಖಾಲಿ ಆಗಿತ್ತು. ನಾನು ಟೀ ಮಾಡಬೇಕು ಅಂದರೆ ನಂಗೆ ಶುಂಠಿ ಬೇಕಾಗುತ್ತೆ. ಸೊ ಹಾಗಾಗಿ ನಾನು ಶುಂಠಿ ಇಲ್ದಿರೋ ಟೀ ಕುಡಿಯೋಕ್ಕಾಗಲ್ಲ ಅಂತೇಳಿ ಸೊ ಸ್ಟ್ರಾಂಗಾಗಿ ಕಾಫಿನ ಮಾಡಿದ್ದೀನಿ. ತಲೆ ನೋಯ್ತಾಯ್ತಲ್ವ ಇವತ್ತು, ಸಾಯಂಕಾಲ ಹಂಗೆ ನಿದ್ದೆ ಹೋಗಿದ್ದೆ ಅಂಗಡಿಯಲ್ಲಿ.
ನೋಡಿ, ಅನ್ನ ಬೇಯ್ತಾ ಇದೆ, ಚೆನ್ನಾಗಿ ಬೇಯಲಿ ಅನ್ನ. ಅಷ್ಟರಲ್ಲಿ ನಾನು ಕಾಫಿನ ಕುಡಿದ್ಬಿಟ್ಟು ಸೊ ಈ ಬಾಕ್ಸ್ಗಳೆಲ್ಲನೂ ತೊಳೆದ್ಬಿಟ್ಟು ಸ್ವಲ್ಪ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇದೆಲ್ಲನೂ ಕ್ಲೀನ್ ಮಾಡ್ಬೇಕು ಇವಾಗ. ಏನು ಗೊತ್ತಾ, ಪ್ರತಿ ಸಲ ಅಕ್ಕಿ ತಂದಾಗ ಡಬ್ಬಗಳು ತೊಳೆದ್ಬಿಟ್ಟು ಹಾಕಿದ್ರೆ ಸುಮಾರು ದಿವಸ ಗಂಟ ಅಕ್ಕಿ ನಮಗೆ ಹುಳುಗಳು ಬೀಳಲ್ಲ. ಅದು ಒಂದು ಟಿಪ್ಸು. ಸೊ ಬನ್ನಿ ಫಸ್ಟ್ ಕಾಫಿ ಕುಡಿಯೋಣ. ಸೊ ಅನ್ನ ತುಂಬ ಚೆನ್ನಾಗಾಗಿದೆ ಫ್ರೆಂಡ್ಸ್. ಅನ್ನ ಮಾಡಿದ್ದಾಯಿತು ಉದುರು ಉದುರಾಗಿ. ಮತ್ತು ಸ್ವಲ್ಪ ಅಕ್ಕಿ ಹಾಕಿದ್ರೆ ಜಾಸ್ತಿ ಅನ್ನ ಆಗುತ್ತೆ, ಅಂದರೆ ಜಾಸ್ತಿ ಒದಗತ್ತೆ ಅನ್ನ. ಸೊ ಇವಾಗ ನಾನು ಬಾಕ್ಸ್ ಎಲ್ಲ ತೊಳೆದಾಗಿ ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ ಕಬೋರ್ಡ್ ಎಲ್ಲನೂ. ಸೊ ಇದ್ರಲ್ಲಿ ಹಾಕಿ ಇಟ್ಬಿಡೋಣ ಇವಾಗ ಅಂತ ಹೇಳಿ. ಸೊ ಇಲ್ಲಾಂದ್ರೆ ಹುಳ ಅದು ಇದು ಬೀಳ್ತಾ ಇರ್ತವೆ. ನಮ್ದು ಎರಡು ಬಾಕ್ಸು ಫುಲ್, ಎರಡು ಸ್ಟೀಲ್ ಬಾಕ್ಸು ತುಂಬ್ತವೆ. ಇಪ್ಪತ್ತೈದು ಕೆ ಜಿನ ಇಪ್ಪತ್ತಾರು ಕೆ ಜಿನ ಚೇತನ್ಗ
ಇಪ್ಪತ್ತಾರು.
ಇಪ್ಪತ್ತಾರು ಇಪ್ಪತ್ತಾರು ಕೆ ಜಿ ಬ್ಯಾಗ್ ಇದು ಚೆನ್ನಾಗಿದೆ. ನಾವು ಹೇಳ್ಬಿಟ್ಟೆ ತಂದಿದ್ವಿ, ಚೆನ್ನಾಗಿಲ್ಲ ಅಂದರೆ ರಿಟರ್ನ್ ಕೊಡ್ತೀವಿ ಅಂತ ಹೇಳಿ. ಹಾಗಾಗಿ ಬಿಲ್ ಕೂಡ ಹಾಗೆ ಇಟ್ಕೊಂಡಿದ್ವಿ. ಅದು ಪರವಾಗಿಲ್ಲ, ತಗೋಬೋದು. ಸಾವಿರದ ನಾನ್ನೂರು ರೂಪಾಯಿ ಇನ್ನೂ ಕಡಿಮೆನೂ ಸಿಗ್ಬೋದು, ನಿಮಗೆ ಜಾಸ್ತಿನೂ ಸಿಗ್ಬೋದು. ಯಾಕಂದರೆ ನಾವು ಹೋಲ್ಸೇಲಲ್ಲಿ ತಗೊಂಡಿದ್ವಿ. ನೋಡಿ, ಎರಡು ಬ್ಯಾಗ್ ಫುಲ್, ಅಂದರೆ ಎರಡು ಬಾಕ್ಸ್ ಫುಲ್ ಆಯಿತು. ಅಂದರೆ ಒಂದು ಬಾಕ್ಸ್ ಇವಾಗ ಯೂಸ್ ಮಾಡ್ತೀವಿ, ಇನ್ನೊಂದು ಇನ್ನೊಂದು ಖಾಲಿ ಆದಮೇಲೆ. ಉಗುರೇ ಕಿತ್ತೋಯ್ತಲ್ಲ ಚೇತನ, ನೋಡು.
हाँ ठीक है, जलम पे पानी आ गया, गाड़ी चालू हो गया।
ಏ ಅಕ್ಕಿ ನೋಡ್ಬೋದು ಫ್ರೆಂಡ್ಸ್, ಒಂದು ಡಬ್ಬ ಡಬ್ಬಲ್ಲಿ ಹಾಕಿ ನಾನು ಒಳಗಡೆ ಇಟ್ಬಿಟ್ಟಿದ್ದೀನಿ, ಗೊತ್ತೇ ಇಲ್ಲ. ನಾನು ಸೊಸೈಟಿ ಅಕ್ಕಿ ಅಂದ್ಕೊಂಡು ಸುಮ್ಮನೆ ಇದ್ದೀನಿ. ನೋಡಿದ್ರೆ ನಾವು ತಿನ್ನೋ ಅಕ್ಕಿ ಚೆನ್ನಾಗಿರೋದು. ಸೊ ಇವಾಗ ಐವತ್ತೈವತ್ತು ರೂಪಾಯಿ ಕೊಟ್ಟು ಒಂದೊಂದು ಕೆ ಜಿ ಅಕ್ಕಿನ ತಂದು ತಿಂದ್ವಿ. ಇಷ್ಟು ದಿವಸ ಒಂದು ಎಂಟು ಹತ್ತು ದಿವಸದಿಂದ ಹಂಗೆ ತಂದು ತಿಂತಾಯಿದ್ವಿ, ಅಕ್ಕಿನೇ ನೋಡಿಲ್ಲ. ಸೊ ಇವಾಗೆಲ್ಲ ಕ್ಲೀನ್ ಮಾಡೋಣ ಕಿಚನಲ್ಲಿ ನೋಡಿದ್ರೆ, ಅಂದರೆ ಅಕ್ಕಿ ಇರೋದು ಗೊತ್ತಿತ್ತು, ಆದರೆ ಇದು ಸೊಸೈಟಿ ಅನ್ ಅಕ್ಕಿ ಅಂದ್ಕೊಂಡು ಸುಮ್ಮನೆ ಇದ್ದೀನಿ. ಕ್ಲೀನಿಂಗ್ ಮಾಡಿಕೊಂಡೆ, ಕಿಚನ್ ಎಲ್ಲನೂ ಪೂರ್ತಿ ಕ್ಲೀನ್ ಆಯಿತು. ನೋಡಿ ಅನ್ನ ಎಷ್ಟು ಚೆನ್ನಾಗಾಗಿದೆ ಅಂದರೆ ತುಂಬಾ ನಾನು ಇಷ್ಟೇ ಇಷ್ಟು ಅನ್ನ ಹಾಕಿದೆ, ಉದುರುದ್ರಾಗ ನೋಡಿ ಎಷ್ಟು ಚೆನ್ನಾಗಾಗಿದೆ. ಸೊ ಇವಾಗ ಊಟ ಚೇತು ಹಾಕ್ಕೊಂಡು ಹೋಗಿದ್ದಾನೆ, ಮತ್ತೆ ಇನ್ನೂ ಇಷ್ಟು ಅನ್ನ ಇದೆ. ಬೆಳಿಗ್ಗೆಗೆ ನಾನೇ ತಿನ್ನಬೇಕಿನ್ನ, ಅಷ್ಟನ್ನ ಮಿಕ್ಕುತ್ತೆ. ಇಲ್ಲಿ ಹಪ್ಪಳ ಮತ್ತು ನಿನ್ನೆ ನೈಟ್ ನಾನು ನೋಡಿ ಪಲ್ಯ ಎಲ್ಲ ಹಾಕ್ಕೊಂಡು ಹೋಗಿದ್ದಾನೆ ಚೇತು, ಆಲೂಗಡ್ಡೆ ಬದನೆಕಾಯಿ ಅವನಿಗೂ ಇಷ್ಟ ಅಂಥೇಳಿ. ಸೊ ನಾನೇನು ತಿಂತೀನಿ ಎಲ್ಲ ತಿಂತಾನೆ ಚೇತು ಕೂಡ. ಹಾಗೆ ಹಪ್ಪಳ ಕೂಡ ಕರೆದಿದ್ದೀನಿ. ಸೊ ಇವಾಗ ಪಾಪುಗೆ ತಿನ್ನಿಸ್ಬಿಡ್ತೀನಿ. ಇದೇನಾಕೆ ತೊಗೊಂಬಂದೆ, ಬಾ ಅಲ್ಲಿ ಫ್ರಿಜ್ಜಲ್ಲಿ ಇಟ್ಬಿಡು.
ಬನ್ನಿ ಊಟ ತಿನ್ನಿಸ್ತೀನಿ ಬಾ. ಬೆಲ್ಲ ಸಕ್ಕರೆ ಇಂಥವೆಲ್ಲ ಜಾಸ್ತಿ ಕೇಳ್ತೀಯ ನೀನು, ಮತ್ತೆ ಹಲ್ಲು ನೋವು ಅಂತೇಳಿ ಅಳಕ್ಕೆ ಸ್ಟಾರ್ಟ್ ಮಾಡ್ತೀಯ. ಇವಾಗ ಚಳಿಯಲ್ಲಿ ಬೇಗ ಹಲ್ಲು ನೋವು ಬರುತ್ತೆ. ಸೊ ನೋಡಿ ಫ್ರೆಂಡ್ಸ್, ನಾನು ಇವಾಗ ಬೇಗ ಇದೇ ಫಸ್ಟ್ ಟೈಮ್ ಇಷ್ಟು ಬೇಗ ಊಟನ ಮಾಡ್ತಾಯಿದ್ದೀವಿ. ಮತ್ತು ಇಲ್ಲಿ ನಾನು ಬೆಡ್ ಅಂದರೆ ಒಂದು ಬೆಡ್ಶೀಟ್ನ ನೆನೆಸಿದ್ದೀನಿ, ಅದು ಕೂಡ ವಾಶ್ ಮಾಡ್ಕೋಬೇಕು ಇವಾಗ. ನೆನೀಲಿ ಅಂತೇಳಿ ಹೇಳಿ ನೆನೆಸಿದ್ದೀನಿ. ಫಸ್ಟ್ ಪಾಪುಗೆ ತಿನ್ನಿಸ್ಬಿಟ್ಟು ಆಮೇಲೆ ವಾಶ್ ಮಾಡ್ಕೊಳ್ಳೋಣ ಅಂಥೇಳಿ. ಸೊ ಬನ್ನಿ ಬೇಗ ಬೇಗನೆ ಎಲ್ಲ ಕಿಚನ್ ಒಂದು ಕ್ಲೀನ್ ಆಯಿತು, ಅದೇ ಸಮಾಧಾನ ನನಗೆ. ಸೊ ಇದೆಲ್ಲನೂ ತುಂಬಾ ಒಂಥರ ಗಲೀಜಾಗಿತ್ತು, ಇದೆಲ್ಲನೂ ಒರೆಸ್ಕೊಂಡೆ ಇವತ್ತು. ಎಲ್ಲ ಕೆಲಸನೂ ಮುಗಿಸ್ಕೊಂಡೆ ಫ್ರೆಂಡ್ಸ್. ಎಲ್ಲ ಕೆಲಸ ಆಗಿ ಕಸ ಎಲ್ಲ ಗುಡಿಸಿ ಚೇತು ಅಂಜಲಿ ಇವತ್ತು ಬೇಗ ಮಲಗಿದ್ದಾರೆ, ಊಟ ಆಯ್ತು ಎಲ್ಲರದು. ಸೊ ಮಲ್ಕೊಂಬಿಟ್ಟಿದ್ದಾರೆ ಆಲ್ರೆಡಿ. ನಾವು ಪಾಪು ಇಬ್ಬರು ಎದ್ದಿದ್ದೀವಿ, ಇವಾಗ ಹೋಗಿ ಮಲಗಬೇಕು. ಸೊ ನಾನು ಕೂಡ ಎಲ್ಲ ಬೆಡ್ಶೀಟ್ ಎಲ್ಲನೂ ವಾಶ್ ಮಾಡಿ, ಸೊ ಬೆಡ್ಡು ಒಂದು ಬೆಡ್ಶೀಟ್ ಇತ್ತು, ಬಟ್ಟೆ ಸ್ವಲ್ಪ ಇತ್ತು, ಎಲ್ಲ ವಾಶ್ ಮಾಡಿಬಿಟ್ಟೆ. ಡೈಲಿ ನಂಗೆ ಜಾಸ್ತಿ ಆಗಿಬಿಡತ್ತೆ. ಹಾಗೆ ಟೈಮ್ ನೋಡಿ ಹನ್ನೊಂದುವರೆ ಆಗ್ತಾ ಬಂತು, ಹನ್ನೊಂದು ಗಂಟೆ ಆಗಿದೆ. ನಾನು ಇಪ್ಪತ್ತು ನಿಮಿಷ ಏನೋ ಹದಿನೈದು ನಿಮಿಷ ಫಾಸ್ಟ್ ಇಕ್ಕಿರ್ತೀನಿ ಬೆಳಿಗ್ಗೆ ಬೇಗ ಏಳೋದಕ್ಕೋಸ್ಕರ. ಬಂದೇ ಇರು. ಸೊ ಎಲ್ಲ ನೋಡಿ ಕಿಚನ್ ಎಲ್ಲ ಪೂರ್ತಿ ಕ್ಲೀನ್ ಮಾಡಿದೆ, ಅಕ್ಕಿ ಎಲ್ಲನೂ. ಇನ್ನು ನಾಳೆ ಅಂದರೆ ಮತ್ತೆ ಇನ್ನೂ ಕೆಲಸ ಜಾಸ್ತಿ ಇರುತ್ತೆ, ಯೂನಿಫಾರ್ಮ್ ಎಲ್ಲ ವಾಶ್ ಮಾಡೋದು. ಸೊ ಅದೊಂದು ನನಗೆ ಎಕ್ಸ್ಟ್ರಾ ಕೆಲಸ ಆಯಿತು ಈ ನಡುವೆ, ಇರೋ ಕೆಲಸನೇ ಸಾಲದು ಅಂಥೇಳಿ. ಸೊ ಬಟ್ಟೆ ಕೂಡ ವಾಶ್ ಮಾಡ್ಕೊಳ್ಳೋಂಥ ಡಬಲ್ ಕೆಲಸ. ಸೊ ಅಂಜಲಿಗೂ ಎಕ್ಸಾಮ್ ಇರೋದ್ರಿಂದ ಇಲ್ಲಾಂದರೆ ಅವಳು ಅರ್ಧ ಕೆಲಸ ಮಾಡ್ಕೋತಾಳೆ. ಇದೆಲ್ಲ ಅಕ್ಕಿ ಎಲ್ಲ ಹಾಕಿದ್ದಾಯಿತು. ಇನ್ನೊಂದು ಡಬ್ಬ ಕೂಡ ಖಾಲಿ ಹಂಗೆ ಇಟ್ಟಿದ್ದೀನಿ. ಇವಾಗ ಊಟ ಮಾಡಿಬಿಟ್ಟಿರೋಂಥ ಪಾತ್ರೆನೂ ಹಾಗೆ ಇದೆ. ಸೊ ನಾಳೆ ಬೆಳಿಗ್ಗೆ ಎದ್ದು ಬೇಗ ಇರ್ತೀನಲ್ಲ, ಅವಾಗ ವಾಶ್ ಮಾಡ್ಕೊಂಡ್ರೆ ಆಯಿತು, ಹಾಗೆ ಬಿಟ್ಟಿದ್ದೀನಿ, ಹಾಗೆ ವಾಶ್ ಮಾಡ್ಕೊಂಡು ಹೋಗ್ತೀನಿ ಹಾಗೆ. ಸೊ ಎಲ್ಲ ಟಿಫನ್ ಬಾಕ್ಸ್ಗಳೆಲ್ಲ ಬೆಳಿಗ್ಗೆ ಲಂಚ್ ತೊಗೊಂಡು ಹೋಗ್ತೀವಲ್ಲ ಸ್ಕೂಲ್ಗೆ ಮತ್ತು ನನಗೆ ಅಂಗಡಿಗೆ ಅಂಥೇಳಿ. ಸೊ ಎಲ್ಲನೂ ಇಲ್ಲಿ ನೀರು ಹೋಗಲಿ ಮತ್ತು ಒಣಗಲಿ ಅಂಥೇಳಿ ಇಟ್ಟಿದ್ದೀನಿ. ಸೊ ಆಲ್ಮೋಸ್ಟ್ ಎಲ್ಲ ಕೆಲಸ ಆಯಿತು, ಇನ್ನೇನು ಹೋಗಿ ಮಲ್ಕೊಳ್ಳೋಣ. ಸಾಯಂಕಾಲ ಕೂಡ ಮಲಗಿರೋದ್ರಿಂದ ಇವತ್ತು ನನಗೆ ನಿದ್ದೆದೇನು ಅಷ್ಟೊಂದೇನಿಲ್ಲ, ನಿದ್ದೆ ಚೆನ್ನಾಗಾಗಿತ್ತು ಸಾಯಂಕಾಲ. ಹಾಗಾಗಿ ಇರೋದೆಲ್ಲ ಕೆಲಸನ ಮುಗಿಸಿ ಬಟ್ಟೆ ಎಲ್ಲ ಮಡಚಿ ಎಲ್ಲ ಆಲ್ಮೋಸ್ಟ್ ಕೆಲಸ ಪೂರ್ತಿಯಾಗಿ ಕ್ಲಿಯರ್ ಮಾಡಿಕೊಂಡೆ ಇವತ್ತು. ಸೊ ಬನ್ನಿ ಇವಾಗ ಮಲಗಿ ಮತ್ತು ನಾಳೆ ಬೆಳಿಗ್ಗೆ ಸೊ ನೋಡೋಣ ವ್ಲಾಗ್ಸು. ಇವತ್ತು ಯಾವುದೇ ಅಡುಗೆ ರೆಸಿಪಿ ಅಂತೂ ನಾನು ಶೇರ್ ಮಾಡೋಕ್ಕೆ ಹೋಗಿಲ್ಲ. ನೋಡಿ ಇನ್ನೂ ಇಷ್ಟು ರೈಸ್ ಮಿಕ್ಕೋಯ್ತು. ಸೊ ನೋಡ್ತೀನಿ, ಆದರೆ ವ್ಲಾಗ್ಸ್ನ ನಾಳೆ ಮಾರ್ನಿಂಗ್ನ ಅಂಗಡಿಗೆ ಹೋದ್ಮೇಲೆ ನಾನು ಎಂಡ್ ಮಾಡ್ತೀನಿ, ಓಕೆನಾ ಫ್ರೆಂಡ್ಸ್. ಮತ್ತು ಇವತ್ತು ಗುಡ್ ನೈಟ್ ಹೇಳ್ತಾ ನಾಳೆ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್. ನೋಡ್ಬೋದು. ಸೊ ನಿಮಗೆ ಕಾಣಿಸುತ್ತೆ ಇಲ್ಲ ಗೊತ್ತಿಲ್ಲ, ಮೋಸ್ಟ್ಲಿ ಸೌಂಡ್ ಕೇಳಿಸ್ಕೊಳ್ಳಿ. ಹಾಗೆಯೇ ವಿಂಡೋಯಿಂದ ತೋರಿಸಿ ಹನ್ನೆರಡು ಗಂಟೆ ಆಗಿದೆ, ಕರೆಕ್ಟಾಗಿ ಸ್ಟಾರ್ಟ್ ಆಗಿದೆ ಮಳೆ.
ಹಾ, ನೋಡ್ಕೊಳ್ಳಿ ಗಾಯ್ಸ್.
ಸೊ ಇವಾಗಷ್ಟೇ ಅಂಗಡಿಗೆ ಬಂದ್ವಿ ಫ್ರೆಂಡ್ಸ್. ಅಂಗಡಿಗೆ ಬಂದು ಎಲ್ಲ ಐಟಮ್ಸ್ ಎಲ್ಲ ಹಾಕಿದ್ದೀನಿ. ಇನ್ನು ಕೆಲವು ಬಿಸ್ಕೆಟ್ಗಳು ಜೋಡಿಸ್ಕೊಳ್ಳೋಣ ಅಂಥೇಳಿ ಮತ್ತು ಮೇಲೆ ಕುರ್ಕುರೆ ಎಲ್ಲ ತೊಗೊಂಬಂದಿದ್ದೀನಿ. ಫುಲ್ಲು ಸೆಕೆ, ಏನೋ ಗೊತ್ತಿಲ್ಲ, ನಿನ್ನೆ ನೈಟಿಂದ ಫುಲ್ಲು ಸೆಕೆ ಸೆಕೆ ಅನಿಸ್ತಾಯಿತ್ತು. ಸೊ ಹಾಗೆ ಮನೆಯೆಲ್ಲ ಜೋಡಿಸ್ಕೊಂಡ್ಬಿಡೋಣ ಬೇಗ ಬೇಗ ಐಟಮ್ಸ್ ಎಲ್ಲ. ಹೌದು, ಜೋಡಿಸೋದು ಆಲ್ಮೋಸ್ಟ್ ಜೋಡಿಸ್ಬಿಟ್ಟೆ. ಇನ್ನೊಂದು ಸ್ವಲ್ಪ ಜೋಡಿಸಿ ಕಸ ಗುಡಿಸಿ ಇನ್ನೇನು ಕೂತ್ಕೊಂಡ್ರೆ ಆಯಿತು ಫ್ರೆಂಡ್ಸ್. ಮತ್ತು ಇಲ್ಲೆಲ್ಲ ಜ್ಯೂಸ್ ಬರುತ್ತೆ ಇವತ್ತು, ಅದಕ್ಕೋಸ್ಕರ ಎಲ್ಲ ಜಾಗ ಮಾಡಿ ಎಲ್ಲ ನೀಟಾಗಿ ಜೋಡಿಸ್ಕೊಂಡು ಇಟ್ಕೊತಾ ಇದ್ದೀನಿ. ಸೊ ಪಾಪು ಸ್ಕೂಲಿಂದ ಹಾಗೆ ಬಂದು ಮಧ್ಯಾಹ್ನ ಹನ್ನೆರಡುವರೆ ಹಂಗೆ ಬಂದ. ಸೊ ತುಂಬಾ ಕೆಮ್ತಾ ಇದ್ದಾನೆ. ಸೊ ಇವಾಗೂ ಕೂಡ ವಾಯ್ಸ್ ಓವರ್ ಕೊಡ್ತಾಯಿದ್ರೆ ಕೆಮ್ತಾ ಇದ್ದಾನೆ. ಸೊ ಏನೋ ಸಡನ್ಲಿ ಕೆಮ್ಮು ಬಂದುಬಿಟ್ಟಿದೆ. ಮತ್ತು ಕೋಲ್ಡು ಮುಖುತ್ತಿ ಎಲ್ಲ ಗಲೀಜು ಮಾಡ್ಕೊಂಬಂದಿದ್ದಾನೆ. ಹಾಗೆ ಮ್ಯಾಮ್ ಕೂಡ ಬೈತಾ ಇದ್ರಂತೆ, ಎಲ್ಲ ಗೀಚ್ತಾನೆ ಬುಕ್ಕಲ್ಲಿ ಅಂಥೇಳಿ. ಸೊ ಇನ್ಮೇಲೆ ಗೀಚೆಲ್ಲ, ಇನ್ನು ಗೀಚಿದ್ರೆ ಮ್ಯಾಮ್ ಹೆಸರು ಹೇಳ್ತೀನಿ, ಫೋನ್ ಮಾಡ್ತೀನಿ ಅಂತ ಹೇಳಿದಾಗ ಸೊ ಸೈಲೆಂಟಾಗಿ ಆಗ್ತಾನೆ. ಹಾಗೆ ಅವ್ನು ಬಂದ ಕೂಡಲೇ ಅವನಿಗೆ ಬಟ್ಟೆ ಎಲ್ಲ ಬಿಚ್ಚಿ ಬೇರೆ ಬಟ್ಟೆನ ಆಲ್ರೆಡಿ ನಾನು ತಂದಿಟ್ಟಿರ್ತೀನಿ. ಸೊ ಬಟ್ಟೆ ಎಲ್ಲ ಹಾಕಿ ಚೇಂಜ್ ಮಾಡಿಬಿಟ್ಟು ಇವಾಗ ಅವನಿಗೆ ಊಟ ಕೂಡ ಮಾಡಿಸಿ ಹಾಗೆ ಮಲಗಿಸ್ತೀನಿ. ಮಧ್ಯಾಹ್ನ ಮಲ್ಕೊಂಬಿಟ್ರೆ ನೈಟ್ ಸ್ವಲ್ಪ ಹೊತ್ತು ಆಟ ಆಡ್ತಾನೆ, ಇಲ್ಲ ಊಟ ಮಾಡ್ದಿರ ಮಲಗಿಬಿಡ್ತಾನೆ ಅವನು. ಅದಕ್ಕೋಸ್ಕರ ನಾನು ಮಲಗಿಸೋಣ ಅಂಥೇಳಿ. ಮತ್ತು ಮೂಗಿನ ಕೆಳಗಡೆ ಎಲ್ಲ ಫುಲ್ಲು ಒಂಥರ ರೆಡ್ಡಗಾಗಿತ್ತು. ನಾನು ಬಟ್ಟೆ ಹಾಕ್ತಾಯಿದ್ರೆ ವಿಡಿಯೋ ಮಾಡ್ತಾಯಿದ್ದೀಯ ಅಂತ ಹೇಳಿ ನಗ್ತಾ ಇದ್ದಾನೆ. ಸೊ ಹೀಗಿರುತ್ತೆ ಫ್ರೆಂಡ್ಸ್ ನನ್ನ ಡೈಲಿ ರೂಟೀನ್. ಸೊ ದಿನನಿತ್ಯ ಅಂಗಡಿ ಮನೆ ತುಂಬಾ ಕೆಲಸಗಳಿರುತ್ತೆ, ಇನ್ನು ಬೇರೆ ಯಾವುದೇ ವಿಡಿಯೋನ ಮಾಡೋಕ್ಕಾಗ್ತಾಯಿಲ್ಲ. ಸೊ ವಿಡಿಯೋ ನಿಮ್ಗೆ ಏನಾನ ಇಷ್ಟ ಆದರೆ ವಿಡಿಯೋ ಕೊನೆಯಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ. ಸೊ ಯಾರನ್ನ ಹೊಸಬ್ರು ನನ್ನ ಚಾನಲ್ ನೋಡ್ತಾಯಿದ್ರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Okay friends, bye.